ಸಿದ್ಧವೈದ್ಯ ಅಂತಂದರೆ ಹೆಂಗೆ ಅಂತಂದರೆ, ಪಾಷಾಣ ವೈದ್ಯಗಳು ಬಹಳಷ್ಟು ರೀತಿಯಲ್ಲಿ ತುಂಬ ಜನ ಮಾಡ್ತಿರ್ತಾರೆ. ಇದು ಮೊದಲನೇದಾಗಿ ಬಂದಿದ್ದು ಯಾವ ರೀತಿ ಅಂತಂದರೆ ನೋಡಿ, ಪ್ರಪ್ರಥಮವಾಗಿ ವಾದ ಅಂದರೆ ಏನು ಅಂತಂದರೆ, ಈಗ ನೀಚ ಲೋಹಗಳು ಉತ್ತಮ ಲೋಹಗಳು ಅಂತ ಕೆಲವಿದ್ದಾವೆ. ನೀಚ ಲೋಹಗಳಂದರೆ ಯಾವುದು ಅಂತಂದರೆ ಸೀಸ, ತಗರ, ಸತ್ತು, ಅಂದ್ರೆ ಇಂಗ್ಲೀಷಲ್ಲಿ ಹೇಳ್ಬೋದು ಜಿಂಕ್ ಅಂತ ಕರಿತೀವಿ, ಜಿಂಕ್ ಆಗ್ಬೋದು, ಕಾಫರ್ ಆಗ್ಬೋದು, ಈ ಥರ ಕೆಲವು ನೀಚ ಲೋಹಗಳು ಅಂತ ಕರಿತೀವಿ. ಈ ನೀಚ ಲೋಹಗಳನ್ನು ಯಾವ ರೀತಿ ಉತ್ತಮ ಲೋಹಗಳಂತಂದರೆ ಯಾವುದು ಅಂತಂದರೆ ಬೆಳ್ಳಿ, ಬಂಗಾರ. ಇದನ್ನು ಪರಿವರ್ತನೆ ಅಂತ ಕರೀತಾರೆ. ಈ ನೀಚ ಲೋಹಗಳನ್ನು ಪರಿವರ್ತನೆ ಮಾಡಿದಾಗ ಬೆಳ್ಳಿ ಬಂಗಾರ ಆಗುತ್ತೆ ಅನ್ನೋದು. ಮತ್ತು ಈ ರಸಧಾತುಗಳು ಅಂತ ಕರಿತೀವಿ, ರಸವಾದ ಅಂತ ಕರಿತೀವಿ ಇದನ್ನು. ರಸವಾದ ಅಂದರೆ ಏನಂದರೆ ಮರ್ಕ್ಯೂರಿ, ಅಂದರೆ ಪಾದರಸದಿಂದ ಮಾಡಿರ್ತಕ್ಕಂಥ ಒಂದು ವೈದ್ಯ ಆಗ್ಬೋದು, ವಾದ ಆಗ್ಬೋದು. ಈ ವಾದ ಬಂದಾಗ ಏನಾಗುತ್ತೆ ಅಂತಂದರೆ, ವಾದ ಅಂದರೆ ಏನು ಅಂತಂದರೆ ಈ ಉತ್ತಮ ಲೋಹಗಳನ್ನು ನೀಚ ಲೋಹಗಳನ್ನು ಉತ್ತಮ ಲೋಹಗಳನ್ನಾಗಿ ಮಾರ್ಪಾಟು ಮಾಡುವುದೇ ವಾದ. ಈ ರೀತಿ ಮಾಡಿ ಅದನ್ನು ಭಸ್ಮಗಳ ರೂಪದಲ್ಲಿ ನಾವು ದೇಹಕ್ಕೆ ಕೊಡ್ತಾ ಇರ್ತೀವಿ. ಈಗ ಸಿಂಪಲ್ ಆಗಿ ತಗೋಬೇಕು ಅಂತಂದರೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಿಮ್ಮಲ್ಲಿ ಅಲರ್ಜಿ ಇದೆ ಅಂತಂದರೆ ಯಾವ ರೀತಿ ಅಂತಂದರೆ ಸ್ಕಿನ್ ಅಲರ್ಜೀಸ್ ಬಹಳಷ್ಟು ಬರ್ತಾ ಇದೆ ಅಂತಂದರೆ ಅಲ್ಲಿ ಕಾಫರ್ ಧಾತು ಕಡಿಮೆ ಆಗಿದೆ ಅಂತ ಅರ್ಥ. ಕಾಫರ್ ಅಂದರೆ ತಾಮ್ರ ಧಾತು ಕಡಿಮೆ ಆಗಿದೆ ಅಂತ ಅರ್ಥ. ಅದು ತಾಮ್ರ ಧಾತು ಕಮ್ಮಿ ಆದಾಗ ಏನು ಮಾಡಬೇಕು ಅಂತಂದರೆ ಈ ತಾಮ್ರವನ್ನು ಶುದ್ಧೀಕರಣ ಮಾಡಿ ಅದರಲ್ಲಿ ಯಾವುದೇ ಒಂದು ವಿಷದೋಷಗಳು ಇಲ್ಲದೆ ಶುದ್ಧೀಕರಣ ಮಾಡಿ ಅದನ್ನು ಭಸ್ಮ ರೂಪಗಳಲ್ಲಿ ಪುಟುಗಳಾಗ್ತಾ ಇರ್ತೀವಿ. ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ತೋರಿಸ್ತೀವಿ ಪುಟುಗಳು ಯಾವ ರೀತಿ ಹಾಕೋದು, ಯಾವ ರೀತಿ ಶುದ್ಧೀಕರಣ ಮಾಡ್ತೀವಿ, ಯಾವ ರೀತಿ ಭಸ್ಮಗಳು ಮಾಡ್ತೀವಿ ಅನ್ನೋದು ಕೂಡ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ತೋರಿಸ್ತೀವಿ ನಾವು. ಆ ರೀತಿ ಭಸ್ಮಗಳನ್ನು ಮಾಡಿ ಅದನ್ನು ನೀರಿಗೆ ಹಾಕಿದಾಗ ನೀರಲ್ಲಿ ಹಂಗೆ ಲೀನವಾಗಬೇಕು ಅಥವಾ ಮೇಲ್ಗಡೆ ತೇಲಬೇಕು. ಈ ಎರಡು ಪ್ರಕ್ರಿಯೆ. ಕೆಳಗಡೆ ಹೋಗಿ ನೀಟಾಗಿ ಕೂತ್ಕೊಬಿಡ್ತು ಅಂದ್ಕೊಳ್ಳಿ, ಅದರಲ್ಲಿ ಇನ್ನೂ ಲೋಹ ಧಾತು ಇದೆ ಅಂತ ಅರ್ಥ. ಅದು ಅದನ್ನು ಯಾವುದೇ ರೀತಿ ಬಳಸಬಾರ್ದು. ಅಂಥ ಸಮಯ ಅಂಥ ಈ ಒಂದು ಪದ್ಧತಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ಈಗ ಕಾಫರ್ನ ಇದು ಕೊಡ್ತಾ ಇರ್ತೀವಿ. ಯಾವುದಕ್ಕೆ? ಅಲರ್ಜಿ ಸಿಸ್ಟಮ್ಸ್ ಯಾರಿಗಾದ್ರೂ ಇದ್ದಾಗ ಅಂಥವ್ರು ಕೊಡ್ತೀವಿ ಸ್ಕಿನ್ ಅಲರ್ಜಿಗಳಿಗೆ. ಈಗ ಮೂಲ ಧಾತು ಅಂದರೆ ನಮ್ಮಲ್ಲಿರ್ತಕ್ಕಂಥ ಧಾತು ಅಂದರೆ ಶುಕ್ಲಕಣಗಳು ಕಡಿಮೆ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಶುಕ್ಲಕಣ ಕಡಿಮೆ ಆದಾಗ ಯಾವ ಧಾತು ನಮ್ಮ ದೇಹದಲ್ಲಿ ಕಡಿಮೆ ಆಗಿರುತ್ತೆ ಅಂತಂದರೆ ಬೆಳ್ಳಿ ಅಂಶ. ಬೆಳ್ಳಿ ಧಾತು ಕಡಿಮೆ ಆದಾಗ ನಮ್ಮ ದೇಹದಲ್ಲಿ ಶುಕ್ಲಕಣಗಳು ಕಮ್ಮಿ ಆಗಿದೆ ಅಂತ ಅರ್ಥ. ಆವಾಗ ನಾವೇನು ಮಾಡ್ತೀವಿ ಅಂದರೆ ಬೆಳ್ಳಿ ಭಸ್ಮನ ಮಾಡ್ತೀವಿ. ಬೆಳ್ಳಿ ಭಸ್ಮ, ಸಿಂಧೂರ, ಸುಣ್ಣ, ಈ ರೀತಿ 3-4 ವಿಧವಾಗಿ ನಾವು ಮಾಡ್ತೀವಿ. ಮಾಡಿ ಅದನ್ನು ಹೊಟ್ಟೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಆತನಲ್ಲಿ ಧಾತು ಅನ್ನೋದು ಉತ್ಪತ್ತಿಯಾಗಿ ಮಕ್ಕಳಾಗದೇ ಇರತಕ್ಕಂಥವ್ರಾಗ್ಬೋದು, ವೀರ್ಯಕಣಗಳು ಕಮ್ಮಿ ಇರ್ತಕ್ಕಂಥವ್ರಾಗ್ಬೋದು, ಯಾರೇ ಆಗಿರ್ಬೋದು, ಅಂಥವ್ರಿಗೆ ಅದನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ಆತನಲ್ಲಿ ಆ ಒಂದು ಉತ್ತೇಜನ ಜಾಸ್ತಿಗೊಳ್ತಾ ಬರ್ತದೆ. ಅದರಲ್ಲಿ ಪಾಷಾಣಗಳು ಇದ್ದಾವೆ, ಅದೇ ಥರ ಲೋಹಗಳು ಇದ್ದಾವೆ. ಈ ರೀತಿ ನಾವು ಕೊಡ್ತಾ ಇರ್ತೀವಿ. ಉದಾಹರಣೆಗೆ ರಾಜರ ಕಾಲದಲ್ಲಿ ತುಂಬ ಜನ ನೀವು ನೋಡಿರ್ಬೋದು. ಆ ರಾಜ ರಾತ್ರಿ ಹಗಲೆಲ್ಲ ಯುದ್ಧ ಮಾಡ್ದ, ಮತ್ತೆ ಮಾರನೇ ದಿನಕ್ಕೆ ಮತ್ತೆ ಯಾಕೆ ಹೆಂಗೆ ಯುದ್ಧಕ್ಕೆ ತಯಾರಾದ ಗೊತ್ತಾ ನಿಮಗೆ? ಆತನಲ್ಲಿರ್ತಕ್ಕಂಥ ಸಿದ್ಧ ವೈದ್ಯರುಗಳಿದ್ರು. ಆ ಕಾಲದಲ್ಲಿ ರಾಜವೈದ್ಯರು ಅಂತ ಕರೀತಾ ಇದ್ರು. ಒಂದೊಂದು ಆಸ್ಥಾನಕ್ಕೆ ಒಂದೊಂದು ರಾಜವೈದ್ಯರಿದ್ರು.
ಇಲ್ಲಿ ಮೂರು ವಿಧವಾಗಿ ಡಿವೈಡ್ ಮಾಡ್ತಾರೆ. ಭಸ್ಮ ಪ್ರಕ್ರಿಯೆ, ಸಿಂಧೂರ ಪ್ರಕ್ರಿಯೆ, ಸುಣ್ಣ ಪ್ರಕ್ರಿಯೆ ಅಂತೇಳಿ ಮೂರು ವಿಧವಾಗಿ ಡಿವೈಡ್ ಮಾಡ್ತಾರೆ. ಭಸ್ಮ ಪ್ರಕ್ರಿಯೆ ಮಾಡಬೇಕಾದ್ರೆ ಭಸ್ಮಗಳು ಮಾಡ್ತಾರೆ. ಭಸ್ಮಗಳನ್ನು ಯಾವ ರೀತಿ ಕೊಡ್ತಾರೆ ಅಂತಂದರೆ, ಸಾಮಾನ್ಯ ಜನಗಳಿಗೆ ಭಸ್ಮ ಪ್ರಕ್ರಿಯೆಯಲ್ಲಿ ಆ ಒಂದು ಜನಗಳಿಗೆ ಕೊಟ್ಟು ವೈದ್ಯನ ಮಾಡ್ತಾ ಇರ್ತಾರೆ, ರಾಜರ ಆಸ್ಥಾನದಲ್ಲಿರ್ತಕ್ಕಂಥ ರಾಜವೈದ್ಯರುಗಳು. ಸಿಂಧೂರ ಪ್ರಕ್ರಿಯೆ ಅಂತಂದರೆ ರಾಜ್ಯದಲ್ಲಿರ್ತಕ್ಕಂಥ ಕೋಟೆಯಲ್ಲಿರ್ತಕ್ಕಂಥ ಸೈನಿಕರುಗಳೇ ಮತ್ತು ಅಲ್ಲಿರ್ತಕ್ಕಂಥ ಪಾಲಕರಿಗೆ ಸಿಂಧೂರ ಪ್ರಕ್ರಿಯೆಗಳನ್ನ ಕೊಡ್ತಿದ್ರು. ಸುಣ್ಣ ಪ್ರಕ್ರಿಯೆಗಳು ಅಂತಂದರೆ ಏನು ಅಂತಂದರೆ, ಈ ಲೋಹಗಳನ್ನು ಸುಣ್ಣಗಳು ಮಾಡ್ತಾಯಿದ್ರು ಸುಣ್ಣದ ಧಾತುವಾಗಿ. ಅದನ್ನು ಪ್ರಕ್ರಿಯೆ ಯಾರಿಗಂತಂದರೆ ರಾಜವಂಶಸ್ಥರಿಗೆ ಮಾತ್ರ ಅದನ್ನು ಕೊಡ್ತಿದ್ರು. ಲೋಹಗಳಾಗ್ಬೋದು, ಪಾಷಾಣಗಳಾಗ್ಬೋದು, ಇವನ್ನೆಲ್ಲ ಸುಣ್ಣಗಳು ಮಾಡಿ ಕೊಡ್ತಿದ್ರು. ಯಾಕೆ ಅಂತಂದರೆ ರಾಜನಾಗಿದ್ದವನು ಗಟ್ಟಿಯಾಗಿರಬೇಕು. ಒಬ್ಬೊಬ್ರು ಹೇಳ್ತಾರೆ ತುಂಬ ಜನ, ಆ ರಾಜರಿಗೆ 8 ಜನ ಹೆಂಗಸರಿದ್ರಪ್ಪ, ಇದು ಹೆಂಡ್ತೀರಿದ್ರಪ್ಪ, ಅವರಿಗೆ 20 ಜನ ಹೆಂಡ್ತೀರಿದ್ರಪ್ಪ ಅಂತಾರೆ. ಆ 20 ಜನನ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕಾಗಿತ್ತಾತ ಅಂದರೆ ಅರ್ಥ ಮಾಡ್ಕೋಬೇಕು. ಆವಾಗ ಅದೇ ರೀತಿ ತಾಕತ್ತಾಗಿದ್ರು. ಆ ತಾಕತ್ತಾಗಿರಬೇಕು ಅಂತಂದ್ರೆ ಯಾರು ಅಂದರೆ ಆ ಸ್ಥಾನದಲ್ಲಿರ್ತಕ್ಕಂಥ ರಾಜವೈದ್ಯರಿದ್ರಲ್ಲ, ಅವರು ತಾಕತ್ತಾಗಿದ್ರೆ ಆ ರಾಜ ತಾಕತ್ತಾಗಿರ್ತಾನೆ. ಇನ್ನು ಮುಂದೆ ಇನ್ನೊಂದು ಕೆಲವು ವಿಷಯಗಳು ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ಬಲವಾಗಿರಬೇಕು ಅಂತಂದರೆ ಏನು ತಿನ್ನಬೇಕು ಅಂತ ಕೇಳ. ಈಗ ನಮ್ಮ ಜನಗಳು ಏನಾಗ್ಬಿಟ್ಟಂದ್ರೆ ಬದುಕೋದಕ್ಕೆ ಅಂತ ತಿಂತಾವ್ರಷ್ಟೇ. ಬದುಕೋದಕ್ಕೆ ಏನು ಬದುಕಿರ್ಬೇಕಷ್ಟೇ, ಅಷ್ಟು ಬದುಕಿದ್ರೆ ಎಷ್ಟು ಬೇಕೋ ಅಷ್ಟು ತಿನ್ಬೇಕಷ್ಟೇ. ಆದರೆ ಅವರಲ್ಲಿ ಯಾವುದೇ ರೀತಿ ತಾಕತ್ತಿಲ್ಲ, ದಮ್ಮಿಲ್ಲ. ಈಗ ಸಿಂಪಲಾಗಿ ಒಂದು 25 ವರ್ಷದ ಹುಡುಗನ್ನ ಕರ್ಕೊಂಡೋಗಿ ಒಂದು ಮೂಟೆ ಎತ್ತಪ್ಪ ಅಂತಂದರೆ 25 kg ಮೇಲೆ ಎತ್ತಕ್ಕಾಗಲ್ಲ. ಅದೇ ನಾವು ಹುಡುಗರಾಗಿದ್ದಾಗ 50 kg ಎತ್ತಿದ್ವಿ. ನಮ್ಮ ಅಪ್ಪನ ಹುಡುಗನಾಗಿದ್ದಾಗ 100 kg ಎತ್ತಿದ್ದ. ಅಂದರೆ ಬರ್ತಾ ಬರ್ತಾ ಡೌನ್ ಆಗ್ತಾ ಇದೆ ತಾಕತ್ತು. ಯಾಕೆ ತಿಂತಾ ಇಲ್ವಾ? ತಿಂತಾರೆ. ಏನು ಅಂತಂದರೆ ಪಿಜ್ಜಾ, ಬರ್ಗರು, ಬೇಕ್ರಿಗೆ ಹೋದ್ರೆ ಒಂದಷ್ಟು ಫುಡ್ಡು, ಏನು ಹೊಟ್ಟೆ ತುಂಬಿಸ್ಕೋಬೇಕಷ್ಟೇ ಅವರು, ಬೇರೆ ಏನದಕ್ಕಲ್ಲ, ತಾಕತ್ತು ಬರೋದಕ್ಕಲ್ಲ. ಆ ರೀತಿ ತಾಕತ್ತು ಬರಬೇಕು ಅಂದರೆ ಒಳ್ಳೆ ಆಹಾರ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಮ್ಯಾಕ್ಸಿಮಮ್ ದಿನಕ್ಕೆ 100 ಗ್ರಾಮ್ ತುಪ್ಪ ತಿಂತಾ ಇದ್ವಿ. ಈಗ ಯಾರು ತಿಂತಾ ಇದ್ದಾರೆ ತುಪ್ಪ? ತುಪ್ಪನ ಮಕಾನೆ ನೋಡೋ, ನಾಕು ಚೆನ್ನಾಗಿಲ್ಲಪ್ಪ ಅಂತಾರೆ. ಈ ರೀತಿ ಸಮಸ್ಯೆಗಳಿರ್ತವೆ. ತಾಕತ್ತಾಗಿ ತಿಂದರೆ ತಾಕತ್ತಾಗಿರ್ತೀರ. ಈ ರೀತಿ ತಾಕತ್ತಾಗಿ ತಿಂದು ಇರಬೇಕು ಅಂತ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಿಮ್ಗೆ ಹೇಳ್ಕೊಡ್ಬೇಕು ಅಂತಂದರೆ, ಸಿದ್ಧವೈದ್ಯಕ್ಕೆ ಬಂದಾಗ ಲೋಹಗಳು, ಪಾಷಾಣಗಳು ಇವನ್ನೆಲ್ಲ ನಾವು ಭಸ್ಮ ಪ್ರಕ್ರಿಯೆ, ಸಿಂಧೂರ ಪ್ರಕ್ರಿಯೆ, ಸುಣ್ಣ ಪ್ರಕ್ರಿಯೆ ಮಾಡಿ ಜನಗಳು ಕೊಡ್ತಾ ಇರ್ತೀವಿ. ಅದು ಯಾಕೆ ಅಂತಂದರೆ ಮೂಲ ಧಾತು ಅಂದರೆ ದೇಹಕ್ಕೆ ಧಾತುವೇ ಮೂಲ. ಅದು ಯಾವಾಗ ನಶಿಸ್ತಾ ಇರ್ತದೋ ಆವಾಗ ಆ ವ್ಯಕ್ತಿ ಕ್ಷೀಣಿಸ್ತಾ ಇರ್ತಾನೆ, ತಾಕತ್ತಿರೋದಿಲ್ಲ. ಅಂಥ ಸಮಸ್ಯೆಗಳು ಯಾರಾದರೂ ಇದ್ದರೆ ನೀವು ನೇರವಾಗಿ ಬನ್ನಿ, ಏನು ಸಮಸ್ಯೆ ಇಲ್ಲ. ನಮಗಿಂಥ ಸಮಸ್ಯೆ ಇದೆ ಅಂತ ತಿಳಿಸಿ, ಬೇಕಾದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲೇ ಸಿಗುತ್ತೆ ಅಂತಲ್ಲ, ಯಾರಿಗಲ್ಲಿ ಎಲ್ಲಿ ಬೇಕಾದರೂ ನೀವು ತಗೋಬೋದು. ಆದರೆ ತಾಕತ್ತಾಗಿ ಇರಬೇಕು ಅಂತಲೇ ನಾನು ತಿಳಿಸ್ತಾ ಇರೋದು. ನಮ್ಮಲ್ಲಿ ಸಿದ್ಧ ವೈದ್ಯನ ಯಾವ ಯಾವ ರೀತಿ ಅಂತ ನಾವು ತಮಿಳ್ನಾಡು ಕಡೆಯಿಂದ ಕಲಿತಾಗ ಕೆಲವರು ಹೇಳ್ತಾರೆ, ಭಯ ಬೀಳ್ತಾ ಇರ್ತಾರೆ, ಯಾವ ರೀತಿ ಏನಪ್ಪ ಅಂತ ಸಿದ್ಧ ವೈದ್ಯ ಕಲಿಯೋದು ಹೇಗೆ ಅಂತ ಭಯ ಬೀಳ್ತಿರ್ತಾರೆ. ಭಯ ಬೀಳೋ ಅವಶ್ಯಕತೆ ಇಲ್ಲ. ಏನು ಅಂತಂದರೆ ಇದರಲ್ಲಿ ನಾಜೋಕಾಗಿ ಕಲಿಬೇಕು. ಕಲಿತಾಗ ಆ ಸಿದ್ಧ ವೈದ್ಯ ಪ್ರತಿಯೊಬ್ಬರಿಗೂ ಅಂಟ್ತದೆ.
ಪಾಷಾಣಗಳನ್ನು ನಾವು ಯಾವ ರೀತಿ ಶುದ್ಧೀಕರಣ ಮಾಡಬೇಕು ಅಂತೇಳಿ ಪರಿಪೂರ್ಣವಾಗಿ ತಿಳಿಸ್ತಾ ಇರ್ತಾರೆ. ಅದನ್ನು ನಾವು ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನು ಭಸ್ಮ ಪ್ರಕ್ರಿಯೆಯಲ್ಲಿ ಮಾಡಿ ಆ ವ್ಯಕ್ತಿಗೆ ಕೊಟ್ಟಾಗ ದೀರ್ಘಕಾಲಿಕ ಸಮಸ್ಯೆಗಳು ಏನೇ ಇರಲಿ ಪರಿಹಾರ ಆಗ್ತಾ ಬರ್ತವೆ. ಆ ಒಂದು ಅಗಸ್ತ್ಯ ಮಹಾಮುನಿಗಳು ಮಾಡಿರ್ತಕ್ಕಂಥ ಈ ಒಂದು ವೈದ್ಯ ತುಂಬ ಅದ್ಭುತವಾದ ವೈದ್ಯ. ಒಂದೇ ಅಲ್ಲ, ಅವರು ಸಿದ್ಧವೈದ್ಯದಲ್ಲಿ ಭಸ್ಮ ಪ್ರಕ್ರಿಯೆಗಳು, ಲೋಹಗಳು ಪ್ಲಸ್ ಪಾಷಾಣಗಳು ಅಂತ ಹೇಳಿದ್ದಾರೆ. ನೋಡಿ, ರಸ ಸಿಂಧೂರ ಅಂತ ಕರಿತೀವಿ ನಾವು. ರಸ ಸಿಂಧೂರ ಅಂತಂದರೆ ಪಾದರಸವನ್ನು ಸಿಂಧೂರವಾಗಿ ಪರಿವರ್ತನೆಗೊಳ್ಳುವುದು. ಈಗ ಹಿಂಗೆ ಬಿಟ್ಟರೆ ಓಡೋಗ್ತಾ ಇರ್ತದೆ ಪಾದರಸ. ಅದನ್ನು ಯಾರು ಇದರಲ್ಲಿ ಸೈನ್ಸಲ್ಲಿ ಯಾವುದು ಇದಿಲ್ಲ, ಅದಕ್ಕೆ ಅದನ್ನು ನಿಲ್ಸೋಕೆ ತಾಕತ್ತಿಲ್ಲ. ಆದರೆ ನಮ್ಮ ಒಂದು ಸಿದ್ಧವೈದ್ಯದಲ್ಲಿ ಆ ರಸವನ್ನು ನಿಲ್ಲಿಸಿ ಮೆಟಲ್ ರೂಪದಲ್ಲಿ ಪರಿವರ್ತನೆ ಮಾಡ್ಬೋದು. ಮೆಟಲ್ ರೂಪದಲ್ಲಿ ಪರಿವರ್ತನೆ ಮಾಡಿದ ನಂತರ ಕೂಡ ಅದನ್ನು ಭಸ್ಮ ಪ್ರಕ್ರಿಯೆ, ಸಿಂಧೂರ ಪ್ರಕ್ರಿಯೆಗಳನ್ನು ಮಾಡಿ ರಸಸಿಂಧೂರ ಮತ್ತು ರಸಭಸ್ಮಗಳು ಅಂತೇಳಿ ತಯಾರು ಮಾಡ್ತಾ ಇರ್ತೀವಿ. ಇದನ್ನು ಕೊಟ್ಟಾಗ ಏನಾಗುತ್ತಂದರೆ ಮೂಲ ಧಾತು ರಸದಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಲ ಧಾತುವನ್ನು ಅದು ಕ್ಷೀಣಿಸದೆ, ಅದು ಕೆಲವರು ಹೇಳ್ತಾರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿದೆಯಪ್ಪ ಅಂತಾರೆ. ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಅಂದರೆ ಒಂದು ಈ ಕಡೆ ಆಗ್ಬೋದು, ಒಂದು ಆ ಕಡೆಗೆ ಆಗ್ಬೋದು, ಒಟ್ಟಿನಲ್ಲಿ ಇನ್ಬ್ಯಾಲೆನ್ಸ್ ಆಗಿದೆ ಅಂತಾರೆ. ಆ ಇನ್ಬ್ಯಾಲೆನ್ಸ್ ತರಿಸ್ಬೇಕು ಅಂದ್ರೆ ಏನು ಅಂತಂದರೆ ನೋಡಿ, ಮೇಯ್ನ್ ರಸಧಾತು ಸೇರಲೇಬೇಕು. ರಸಧಾತು ಈ ಕೆಲವರು ಭಯ ಬೀಳ್ತಾರೆ, ಏನಪ್ಪ ರಸ ನಮ್ಗೆ ತಿನ್ನಿಸ್ತಾರೇನೋ ಅಂತ. ಇಲ್ಲ, ರಸವನ್ನು ಸಿಂಧೂರವಾಗಿ ಪರಿವರ್ತನೆಗೊಳಿಸಿ ತದನಂತರ ದೇಹಕ್ಕೆ ಕೊಟ್ಟಾಗ ಅದು ನಮ್ಮ ದೇಹಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಇದು ಸಿದ್ಧವೈದ್ಯದಲ್ಲಿರ್ತಕ್ಕಂಥ ಮೂಲ ಪ್ರಕ್ರಿಯೆ. ಇದನ್ನು ರಸ ವೈದ್ಯ ಅಂತ ಕರೀತಾರೆ. ರಸವೈದ್ಯ ಅಂದರೆ ಇದೇನೆ. ಇದರಲ್ಲಿ ಬಹಳಷ್ಟು ನಿಮಗೆ ನರಗಳ ವೀಕ್ನೆಸ್ಸಿಂದ ಹಿಡಿದು ಸ್ಟೆಮಿನಾ ಅಥವಾ ಹೇಳ್ತಾರಲ್ಲ ಸ್ಟ್ಯಾಮಿನಾ ಇಲ್ಲ ಅಂತೇಳಿ, ತಾಕತ್ತಿಲ್ಲ ಅಂತೇಳಿ, ಬಲ ಬರಬೇಕು ಅಂತಂದ್ರೆ ಏನು ತಗೋಬೇಕು ಅಂತಂದರೆ ಬಂಗಾರ ಭಸ್ಮ ತಗೋಬೇಕು. ದೇಹ ಕಾಂತಿಯುತವಾಗಿರಬೇಕು ಅಂತಂದರೆ ಏನು ತಗೋಬೇಕು ಅಂದ್ರೆ ಬಂಗಾರ ಭಸ್ಮ, ಅದನ್ನು ಸ್ವರ್ಣ ಭಸ್ಮ ಅಂತ ಕರಿತೀವಿ. ದೇಹ ಕಾಂತಿಯುತವಾಗಿರಬೇಕು, ಏನು ಮಾಡಬೇಕು? ಕೆಲವರಿಗೆಲ್ಲ ಶಿಂಕ್ ಆಗ್ತಾ ಇರ್ತದೆ ಮೈ, ಒಂಥರ 30 ವರ್ಷ 20 ವರ್ಷಕ್ಕೆ 60 ವರ್ಷ ಮುದುಕನಾಗಿದ್ದಂಗೆ ಆಗಿರ್ತಾರೆ. ಕಾರಣ ಏನಂತಂದರೆ ಆತನಲ್ಲಿ ಕಾಂತಿ ಇಲ್ಲ. ಕಾಂತಿ ಬೇಕು ಅಂತಂದ್ರೆ ಏನು ಮಾಡಬೇಕು ಅಂದರೆ ಸ್ವರ್ಣ ಭಸ್ಮನ ಬಳಸ್ಕೋಬೇಕು. ಸ್ವರ್ಣ ಭಸ್ಮನ ಬಳಸ್ಕೊಂಡಾಗ ದೇಹ ಕಾಂತಿಯುತವಾಗಿ ಮತ್ತು ಉತ್ತೇಜನವಾಗಿಯೂ ಇರ್ತದೆ ದೇಹ. ಅಂಥ ಸಮಸ್ಯೆಗಳು ನೋಡಿ, ನಿಮಗೆ ನೀವಾಗಿ ಮಾಡ್ಕೊಳ್ಳೋಕ್ಕಾಗಲ್ಲ ಇದನ್ನು ಸಿದ್ಧವೈದ್ಯನ. ಇದಕ್ಕೆ ಅನುಭವವಿರ್ತಕ್ಕಂಥ ಸಿದ್ಧವೈದ್ಯರು ಯಾರಾದರೂ ಇದ್ದರೆ ಅಂಥವರ ಕಡೆಯಿಂದ ನೀವು ತಗೊಳ್ಳೋದು ಉತ್ತಮ. ಯಾಕೆಂತಂದರೆ ಸಿದ್ಧವೈದ್ಯ ಅಂದರೆ ನೀವು ಡೈರೆಕ್ಟಾಗಿ ಮನೆಗಳಲ್ಲಿ ಕೂತ್ಕೊಂಡು ಕೇಳ್ತಾರೆ ಕೆಲವರೆಲ್ಲ ಫೋನ್ ಮಾಡಿ, ಸರ್ ನಾವು ಮಾಡ್ಕೋಬೋದಾ ಇದನ್ನು ಅಂತ. ಇಲ್ಲ, ನೀವು ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಅನುಭವ, ಪರಿಪೂರ್ಣವಾಗಿ ಅನುಭವ ಇದ್ದರೆ ಮಾತ್ರನೇ ಮಾಡೋಕ್ಕಾಗೋದು. ಅನುಭವ ಇಲ್ತಕ್ಕಂಥವ್ರು ಯಾರೇ ಆಗಲಿ ದಯವಿಟ್ಟು ಇದ್ರ ತಂಟೆಗೆ ಬರೋಕೆ ಹೋಗಬೇಡಿ. ಯಾಕಂದರೆ ರಸಪಾಷಾಣಗಳು ವಿಷದಂತೆ ಇದು. ಇದನ್ನು ಪಾಷಾಣ ಅಂತಲೇ ಕರಿತೀವಿ, ವಿಷಾನ. ಈ ವಿಷವನ್ನು ಸರಿಯಾಗಿ ಅಮೃತವಾಗಿ ಪರಿವರ್ತನೆಗೊಳ್ಳಬೇಕು.
ಈ ರೀತಿ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ನೋಡಿ, ನೀವು ಸುತ್ತಮುತ್ತ ಯಾರಾದರೂ ಸಿದ್ಧವೈದ್ಯರುಗಳಿರ್ತಾರೆ, ಅವ್ರಿಗೆ ಪರಿಚಯ ಮಾಡಿಕೊಂಡು ಅವ್ರ ಕಡೆಯಿಂದ ನೀವು ಕಲ್ತ್ಕೋಬೋದು. ಅಕಸ್ಮಾತ್ ನಿಮ್ಗೇನೋ ಸಮಸ್ಯೆ ಇದ್ದರೆ ಅವ್ರ ಕಡೆಯಿಂದ ತಗೊಂಡ್ರೆ ನಿಮಗೆ ಅದ್ಭುತವಾಗಿ ಕೆಲಸ ಮಾಡ್ತವೆ.